ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ, ಟೈಟಲ್ ತಮ್ನೈಲು ನೋಡಿಬಿಟ್ಟು. ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ನಲ್ವ, ಆ ವಿಡಿಯೋಗಾಗಿ ತುಂಬ ಅಪ್ಸೆಟ್ ಮಾಡಿದ್ದಾರೆ. ತುಂಬ ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ ಆ ವಿಡಿಯೋಕ್ಕೆ. ಆಮೇಲೆ ವಿಡಿಯೋ ನೋಡಿಬಿಟ್ಟು ತುಂಬ ಜನ support ಮಾಡಿದ್ದಾರೆ, ಒಳ್ಳೆ ಒಳ್ಳೆ ಕಮೆಂಟ್ಸ್ ಬಂದಿದೆ. ಅದರಲ್ಲಿ ಒಂದು ಸ್ವಲ್ಪ ಕೆಟ್ಟದಾಗಿ ಕಮೆಂಟ್ ಬಂದಿದ್ದಾವೆ. ಅಂಥ ಕೆಟ್ಟದಾಗಿ ಕಮೆಂಟ್ ಮಾಡಿದವ್ರಿಗೆ ಮಾತ್ರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅದು ಲೇಡೀಸೋ ಅಥವಾ ಬಾಯ್ಸೋ ಗೊತ್ತಿಲ್ಲ, ಜೆಂಟ್ಸೋ ಲೇಡೀಸೋ ಗೊತ್ತಿಲ್ಲ. ಯಾಕಂದರೆ ಅದು ID ಮಾತ್ರ ಗಂಡು ಮಕ್ಳ ಹೆಸರಲ್ಲೇ ಇದೆ. ಅವ್ರಿಗೆ ಹೇಳ್ತಾ ಇದ್ದೀನಿ, ಹೌದಪ್ಪ ರಾಮಣ್ಣ, ನೀನಷ್ಟು ನಿಯತ್ತಿನಿಂದ ಇದ್ರೆ, ನೀನು ಅಷ್ಟು ಇದರಿಂದ ಇದ್ರೆ ನಿನ್ನ ಹೆಂಡ್ರನ ಮಕ್ಕಳು ನೀನು ಇಟ್ಕೋ ಸರಿಯಾಗಿ. ಆ ಮಾತು ಏನು ಹೇಳಿಯಲ್ಲ ಇಲ್ಲಿ ಕಮೆಂಟ್ ಆಗಿಬಿಟ್ಟು, ಆ ಮಾತನ್ನು ನಿನ್ನ ಹೆಂಡ್ತಿಗೆ, ನಿನ್ನ ಮಕ್ಕಳಿಗೆ, ನಿನ್ನ ತಾಯಿಗೆ ಹೇಳೋದನ್ನು, ಇನ್ನೊಬ್ಬರ ಮನೆ ಹೆಣ್ಮಕ್ಳಿಗೆ ಹೇಳೋದಲ್ಲ. ಒಬ್ಬ ಗಂಡ್ಮಗ ಆಗಿಬಿಟ್ಟು ನೀನು ಈ ಥರ ಕಮೆಂಟ್ ಹಾಕೋದಕ್ಕೆ ಅಧಿಕಾರ ಕೊಟ್ಟದ್ದು ಯಾರು ನಿಮಗೆ? ಇನ್ನೊಬ್ಬರ ಮನೆ ಹೆಣ್ಮಕ್ಳಂದ್ರೆ ಅಷ್ಟು ಕೀಳ ನಿಮಗೆ? ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಬಂದಾಗ ಅದಕ್ಕೆ ಮಾತ್ರ ಇದು ಎಲ್ಲರೂ ಸಿಡ್ದದ್ದು ನಿಂತಿದ್ದಿಲ್ಲ ಉತ್ತರ ಕರ್ನಾಟಕದ ಜನ. ಸುಮ್ಮನೆ ಸಿಟ್ಟಿಗಿರೋದಕ್ಕೆ, ಸುಮ್ಮನೆ ಸಿಡ್ದದ್ದು ನಿಂದ್ರದಕ್ಕೆ ಏನು ತಲೆ ಸರಿ ಇರೋದಿಲ್ವಾ? ಸ್ವಲ್ಪ ಕಮೆಂಟ್ ಹಾಕಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ ಕಮೆಂಟ್ ಹಾಕಿ. ಸುಮ್ಮನೆ ಈ ಥರ ಏನೋ ಬಂದೆ ಹಾಕಿದೆ ಹೋದೆ ದಬಾಕಿದೆ ಅನ್ನೋಂಗೆ ಇಲ್ಲ. ಇಲ್ಲಿ ಹಿಂದೆ ಅದರ ಇಲ್ಲಿ ಕೇಳೋದಕ್ಕೆ ಹೇಳೋದಕ್ಕೆ ಇನ್ನೊಬ್ಬರ ಮನೆ ಹೆಣ್ಮಕ್ಳ ಬಗ್ಗೆ ಈ ಥರ ಮಾತಾಡ್ತಿರಲ್ಲ, ನಾಚಿಕೆ ಆಗೋದಿಲ್ವ ನಿಮಗೆ? ಯಾರು ಈ ಥರ ನಿಮ್ಗೆ ಹೇಳಿದ್ದು, ಯಾರು ಈ ಥರ ನಿಮ್ಗೆ ಇದನ್ನು ಮಾಡಿದ್ದು? ನನಗನ್ಸಿದ ಪ್ರಕಾರ ಒಂದು ಹೆಂಗಸದು, ಗಂಡು ಮಕ್ಕಳೆಲ್ಲ ಒಂದು ಹೆಂಗಸದು ಆ ಥರ ಗಂಡು ಮಕ್ಳ ಐಡಿಯಿಂದ ಈ ಥರ ಕಮೆಂಟ್ ಹಾಕಿರೋದು. ಹೌದು, ಇವಾಗ ಹೇಳ್ತೀನಿ ನಾನು, ಕಾನೂನು ಒಂದು ಕಮೆಂಟ್ ಬಂದಿತ್ತು, ಅದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ, ಕಮೆಂಟ್ ಹಾಕಿರ್ತೀನಿ ಮೇಲೆ. ಆ ಕಮೆಂಟಲ್ಲಿ, ಓ ಏನು ಬಿಲ್ಡಪ್ ತೊಗೊತಾ ಇದ್ದೀರಾ, ಈ ಥರ ಧಮಕಿ ಹಾಕಿದರೆ ಏನು ಹೆದರ್ತಾರಾ, ಆಮೇಲೆ ಓ ಈ ಥರ ಏನು ಡೌರಾಣ್ಯ ಏನೋ ಹೇಳಿದ್ರಪ್ಪ, ನೆನಪಿಲ್ಲ, ಹಾಕ್ತೀನಿ ನಿಮಗೆ ಅದನ್ನು ನೋಡಿ. ಈ ಥರ ಧಮಕಿ ಹಾಕಿಬಿಟ್ರೆ ಏನು ಜೈಲಲ್ಲಿ ಮುದ್ದೆ ಮುರಿಬೇಕಾಗತ್ತೆ ಅಂತ ಹಾಕಿದ್ದಾರೆ. ಕಾನೂನು ನಿಮ್ಗೆ ಅಷ್ಟೇ ಗೊತ್ತಾ? ನಮಗೂ ಗೊತ್ತು ಕಾನೂನು ಏನಂತ. ಅಪ್ಪಾಜಿ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ವರ್ಕ್ ಮಾಡಿದ್ದಾರೆ, ಗೊತ್ತಾ ನಿಮ್ಗೆ? ಅಷ್ಟೇ ಗೊತ್ತಾ ಅದು? ಅವ್ರ ಮಗಳಾಗಿದ್ದುಕೊಂಡು ನನಗೆ ಅಷ್ಟಿರಬೇಡ ಕಾನೂನು ಬಗ್ಗೆ ಮಾಹಿತಿ. ನೀವು ಎಲ್ಲೋ ಕುಂತ್ಕೊಂಡು ಈ ಥರ ಮಾಡ್ತೀರ. ನಿಮಗೇನ್ರಿ, ನಿನ್ನೆ ಉತ್ತರ ಕರ್ನಾಟಕ ಜನ ಹೆಮ್ಮೆಯಿಂದ ಮಾತಾಡಿದ್ರೆ ನಮ್ಗೆ ಗೊತ್ತಾ? ಉತ್ತರ ಕರ್ನಾಟಕ ಜನ ಎಷ್ಟು ಒಳ್ಳೆಯವರು, ಅವ್ರ ಭಾಷೆ, ಅವ್ರ ಉಡುಗೆ ತೊಡುಗೆ ಎಷ್ಟು ಚಂದ ನಿಮ್ಮದು ಅಂತ ಹೇಳಿಬಿಟ್ಟು ಯಾರು ಮಂಗಳೂರು ಸೈಡ್ನವ್ರು ಫೋನ್ ಮಾಡಿ ಮಾತಾಡಿದ್ದಾರೆ ನನಗೆ. ನಿಮ್ಮ ಉಡುಗೆ ತೊಡುಗೆ, ನಿಮ್ಮ ಇದ್ರ ಬಗ್ಗೆ ನಾನು ಹೆಮ್ಮೆ ಪಡ್ತೀನಿ ವಿಜ್ಜು ಅಂತ ಹೇಳಿಬಿಟ್ಟು. ನೀವು ಯಾರೋ ಒಬ್ರು ಏನೋ ಅಂದ್ರೆ ಆಗೋದಲ್ಲ ಹೋಗೋದಲ್ಲ, ನಾನು ಬಿಡ್ರಿ ಆ ವಿಷಯ ಬಿಟ್ಟಾಕ್ತೀನಿ. ಕೆಟ್ಟದಾಗಿ ಕಮೆಂಟ್ ಮಾಡಿದ್ರಲ್ಲ ಅವ್ರ ಬಗ್ಗೆ ಮಾತ್ರ ಕ್ಲಾಸ್ ತೊಗೊತಾ ಇರೋದು ನಾನು ಇವಾಗ.
ಜೈಲಲ್ಲಿ ಮುದ್ದೆ ಊಟ ತಿನ್ನ. ಇದು ಈ ವಿಷಯ ಹೋಗಿದೆ, ಯಾರಿಗೆ ಹೋಗ್ಬೇಕಾಗೋದು ಹೋಗೈತಿ, ಅವರು ನೋಡ್ಕೊತಾರೆ. ಹೇಳ ಏನು ನಿಮ್ಗಷ್ಟೇ ಗೊತ್ತಿರೋದ ಕಾನೂನು? ನಮ್ಗೆ ಗೊತ್ತಿಲ್ವಾ? ನಾವೇನು ಓದೇ ಇಲ್ಲ, ನಾವು ಬರದೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ. ಇದನ್ನು ನಮ್ಮ ಮುಂದೆ ಹೇಳಕ್ಕೆ ಬರ್ತಾರೆ. ಒಂದೇ ಎಲ್ಲರ ಹತ್ರ ಒಂದೇ ಕೇಳ್ಕೊಳ್ಳೋದು, ಉತ್ತರ ಕರ್ನಾಟಕದವರು ಮರ್ಯಾದೆಯಿಂದ ಬಾಳೆ ಮಾಡ್ತೀವಿ ನಾವು, ಮೂರು ಬಿಟ್ಟು ನಿಂದ್ರೋರಲ್ಲ ನಾವು. ನಮ್ಗೆ ನಮ್ಮತನ ಅಲ್ಲ, ಇನ್ನೊಬ್ರು ದಕ್ಷಿಣ ಕನ್ನಡ ಆಗಿರ್ಬೋದು, ಇನ್ನೊಬ್ರಾಗಿದ್ದು ನಮ್ಮ ಯಾರನ್ನೂ ಇಲ್ಲಿ ದ್ವೇಷ ಮಾಡ್ತಿಲ್ಲ, ಯಾರ ಸಮುದಾಯನೂ ಇಲ್ಲಿ ಎತ್ತುತ್ತಾ ಇಲ್ಲ. ಏನಪ್ಪ ಇಲ್ಲಿ ಅಂತಂದ್ರೆ ಅವು ಕಡೆ ಅಲ್ಲಿ ಜನ ನಮ್ಮ ಕಡೆನೂ ವಾಸ ಮಾಡ್ತಾಯಿದ್ದಾರೆ. ನಮ್ಮ ಜನ ಉತ್ತರ ಕರ್ನಾಟಕ ಜನ ಹೋಗಿ ದಕ್ಷಿಣ ಕನ್ನಡದೊಳಗೂ ವಾಸ ಮಾಡ್ತಾಯಿದ್ದಾರೆ. ಯಾವ ದ್ವೇಷನೂ ಇಲ್ಲಿ ಬಗಿತಾ ಇಲ್ಲ. ಪ್ರೀತಿಸ್ತೀವಿ ಎಲ್ಲರನ್ನೂ, ಎಲ್ಲನೂ ಪ್ರೀತಿಸ್ತೀವಿ ನಾವು. ಆದ್ರೆ ಈ ಥರ ಅಸಡ್ಡೆವಾಗಿ ಮಾತಾಡಿದ್ದಕ್ಕೆ ಈ ಮಾತು ಬಂದದ್ದಿಲ್ಲಿ. ಎಲ್ಲರೂ ಎಲ್ಲ ಕಡೆನೂ ಜೀವಿಸ್ತಾರೆ, ಎಲ್ಲರ ಕಡೆನೂ ಎಲ್ಲ ಕಡೆನೂ ವಾಸ ಮಾಡ್ತಾರೆ. ಯಾವ ಸಮುದಾಯ ಬಗ್ಗೆನೂ ನಾವು ಮಾತಾಡ್ತಾ ಇಲ್ಲ ಇಲ್ಲಿ. ಎಲ್ಲರನ್ನೂ ಪ್ರೀತಿಸೋಣ, ಎಲ್ಲರನ್ನೂ ಚೆಂದಾಗಿರೋಣ, ಎಲ್ಲರ ಜೊತೆನೂ ಚೆಂದಾಗಿರೋಣ, ಇದು ಅಷ್ಟೇ ಗೊತ್ತು ನಮ್ಗೆ. ಹೌದು, ನಾನು ಓವರಾಗಿ ಮಾಡಿದೆ? ನಾನು ಓವರಾಗಿ ಏನು ಮಾಡಿದ್ದೆ ನಾನಲ್ಲಿ? ನನ್ಗೆ ಅನಿಸಿತ್ತು ಅದು. ಯಾಕೆ ನಮ್ಗೆ ಸಿಟ್ಟು ಬಂತು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳಿಬೇಕಾದ್ರೆ, ಹುಟ್ಟಬೇಕಾದ್ರೆ ಒಂದು ಹೆಮ್ಮೆ ಇರಬೇಕು, ಒಂದು ಪುಣ್ಯ ಮಾಡಿರ್ಬೇಕಂತ ಹೇಳಿಬಿಟ್ಟು. ಹೋಗಿ ಬೇಕಾದ್ರೆ ಕಮೆಂಟ್ ಚೆಕ್ ಮಾಡಿ, ಎಷ್ಟೆಲ್ಲ ಒಳ್ಳೆ ಒಳ್ಳೆ ಕಮೆಂಟ್ ಬಂದಾವ. ಒಂದು 10% ಮಾತ್ರ ಇದು ಕೆಟ್ಟ ಕಮೆಂಟ್ ಬಂದಿರೋದು. ಕೆಟ್ಟ ಕಮೆಂಟ್ ಬಂದಿರೋದಕ್ಕೆ ಮಾತ್ರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ, ಇನ್ನೊಬ್ಬರು ಮನೆತನದ ಬಗ್ಗೆ ಆ ಥರ ದೂಷಿಸ್ಬೇಡಿ, ಸರಿ ಅಲ್ಲ. ನಿಮ್ಮತನ ನೀವು ತೋರಿಸ್ಕೊಂಡಂಗಾಗತ್ತಲ್ಲಿ. ನೀವೆಷ್ಟು ದೊಡ್ಡ ಮನುಷ್ಯರು, ನೀವೆಷ್ಟು ಒಳ್ಳೆಯವರು ಅನ್ನೋದು ನಿಮ್ಮತನ ನೀವೇ ಅಲ್ಲಿ ತೋರಿಸ್ಕೊಂಡಂಗಾಗತ್ತೆ. ಎಲ್ಲ ಸ್ಕ್ರೀನ್ಶಾಟ್ ಇಟ್ಟಿದ್ದೀನಿ, ಅವು ಕೂಡ ಶೇರ್ ಮಾಡ್ತೀನಿ ನೋಡಿ. ಅದು ಒಬ್ಬರು ಗಂಡ್ಮಕ್ಳ ಐಡಿಯಿಂದ ಕಮೆಂಟ್ ಬಂದದ್ದು ಅಂತ ಹೇಳಿದ್ನಲ್ಲ, ಅದು ಹೇಳೋದೇ ಇಲ್ಲ, ಅದು ಹೇಳೇಬಾರ್ದು. ಹೇಳಿದ್ರೆ ನನಗೆ ಅವಮಾನ ಅದು ಆ ಥರ ಇತ್ತು. ಥೂ, ನಿಮ್ಮ ಜನ್ಮಕ್ಕೆ ಎಷ್ಟು ಮನುಷ್ಯರ ನೀವು ಈ ಥರ ಹಾಕೋರು, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಅದನ್ನೇನಿದ್ರು ನಿಮ್ಮ ಮನೆಯೊಳಗೆ ಇಟ್ಕೋರಿ, ನಿಮ್ಮ ಹೆಂಡ್ರ ಮಕ್ಳ ಹತ್ರ ಇಟ್ಕೋರಿ, ನಿಮ್ಮ ಅಕ್ಕ ತಂಗಿಯರ ಹತ್ರ ಇಟ್ಕೋರಿ, ಯಾಕೆ ತಾಯಿ ಹತ್ರ ಇಟ್ಕೋರಿ ಅದನ್ನು. ಇನ್ನೊಬ್ರು ನಿಮ್ಮ ಮನೇಲಿ ಹೆಣ್ಮಕ್ಳು ಇಲ್ವಾ? ಇನ್ನೊಬ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ, ನಿಮ್ಮ ಮನೆಯೊಳಗೆ ಹೆಣ್ಮಕ್ಳು ಇಲ್ವಾ? ಇದ್ದಾರೆ ತಾನೇ? ಅವ್ರಿಗೆ ಹೇಳಿ ಆ ಮಾತು. ಫಸ್ಟು ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರಲ್ಲ, ಅವ್ರನ್ನ ಒಂದು ಸಾರಿ ನೆನೆಸ್ಕೋರಿ. ನೆನೆಸ್ಕೊಂಡ್ಬಿಟ್ಟು ಇನ್ನೊಬ್ಬರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಿ ನೀವು. ಸುಮ್ಮನೆ ಬಂದು ಬೊಗಳೋದಲ್ಲ ಇಲ್ಲಿ. ಮನುಷ್ಯರು ಅನ್ಸ್ಕೊತೀರಾ ನೀವು? ಒಂದು ಮೃಗಗಳಿಗೂ ಸಮ ಇರಲ್ಲ ನೀವು.
ಕೆಲವರು ಹೇಳಿದರು ಈ ಯೂಟ್ಯೂಬ್ ಬ್ಯಾನ್ ಆಗಬೇಕು ಅಂತ. ಆಗಲಿ ಬಿಡಿ, ಅದರಿಂದ ಯಾರಿಗೇನಿದ ಇಂಥ ಆನ್ಲೈನ್ ಪರ್ಚೇಸ್ ಮಾಡೋದು, ಮೋಸ ಆಗೋದು ಎಲ್ಲ ತಪ್ಪುತ್ತಾ? ಆಗಲಿ ಬಿಡಿ, ಅದಕ್ಕೇನು ಭಯಪಡೋರು ಯಾರದಾರ? ಭಯಪಡ್ತೀವ ನಾವು? ಆಗಲಿ, ನಿಮಗೆ ಖುಷಿ ಆಗುತ್ತಾ? ಖುಷಿ ಪಡಿ ಅಷ್ಟೇ, ಏನೈತಿ? ಏನೇನಪ್ಪ ಒಂದು 10 ಕಮೆಂಟ್ ಬಂದವು, ಈ ಥರ ಬಂದವು, ತಲೆಗೆ ಹಾಕೊಳ್ಳೋದಿಲ್ಲ, ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ಮಾತ್ರ ಭಾಳ ರ್ಯಾಶ್ ಆಗಿ ಬಂದಿತ್ತು, ಅದ್ರ ಬಗ್ಗೆನೇ ನಾ ಈ ಸದ್ದು ಹೇಳ್ತಾ ಇರೋದು. ಹಾಕಿದವರಿಗೆ ನಾ ಈ ಸದ್ದು ಉಗುಳ್ತಾ ಇರೋದು. ಉಳ್ದವ್ರು ಎಲ್ಲರೂ ನನ್ನ ಜನ, ಉತ್ತರ ಕರ್ನಾಟಕದವ್ರು ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಉತ್ತರ ಕರ್ನಾಟಕ ಅಂತಲೇ ತೊಗೊಳಲ್ಲ, ಎಲ್ಲ ಕಡೆಯಿಂದನೂ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ನನಗೆ ಅಪ್ರಿಷಿಯೇಟ್ ಮಾಡಿದ್ದೀರಾ, ಎಲ್ರಿಗೂ ನಾನು ಚಿರಋಣಿ, ಎಲ್ರಿಗೂ ಧನ್ಯವಾದಗಳು. ಹೀಗೆ ವಿಡಿಯೋಗೆ ಸಪೋರ್ಟ್ ಮಾಡ್ತಾ ಹೋಗಿ, ಒಬ್ರಿಗೊಬ್ರು ಬೆಳೆಯೋಣ. ಎಲ್ಲರೂ ಒಂದೇ ಕಡೆ ಒಂದೇ ಸರ್ತಿ ಬೆಳೆಯೋದಾಗಂಗಿಲ್ಲ, ಎಲ್ಲರೂ ಒಬ್ರಿಗೊಬ್ರು ಬೆಳೆಯೋಣ, ಒಬ್ಬರಿಂದ ಒಬ್ಬರು ಸಪೋರ್ಟ್ ತೊಗೋಣ, ಒಬ್ಬರಿಂದ ಒಬ್ಬರು ಬೆಳೆಯೋಣ, ಎಲ್ಲರೂ ಬೆಳೆಯೋಣ, ಎಲ್ಲರೂ ಚೆಂದಾಗಿರೋಣ ಅನ್ನೋಳು ನಾನು. ಏನಂತೀರಾ? ಓಕೆ, ನಾನು ಈ ಮಾತು ಹೇಳಬೇಕಾಗಿತ್ತು, ಈ ಕಮೆಂಟಿನ ಬಗ್ಗೆ ಹೇಳಬೇಕಾಗಿತ್ತು, ಹೇಳಿದೆ. ಸ್ವಲ್ಪ ಮನಸ್ಸಿಗೆ ನೋವು ಅನ್ನಿಸ್ತು ನಿನ್ನೆ, ಏನಪ್ಪ ಈ ಥರ ಜನನ, ಥೂ ಎಂಥ ಜನನಪ್ಪ ಅಂತ ಹೇಳಿಬಿಟ್ಟು. ಆಮೇಲೆ ತಲೆ ಕೆಡಿಸ್ಕೊಳ್ಳಿಲ್ಲ, ಇವೆಲ್ಲ ಲುಚ್ಚಗಳು ಈ ಥರ ಹಾಕಿದ್ರೆ ಆಗಿತ್ತೇನೋ ಹೋಗಿತ್ತೇನೋ ಅಂತ ಹೇಳಿಬಿಟ್ಟು ಬಿಡ್ರಿ, ಅವ್ರಿಗೆ ಅದೇ ಮಾಡ್ಕೊತ ಬಂದಿರ್ತಾರೆ. ಹೀಗಾಗಿ ಅಂತನ ನಾವು ಬಿಟ್ಕೊಡಲ್ಲ. ಈ ಥರ ಕಮೆಂಟ್ ಹಾಕಿರಲ್ಲ, ಒಂದು ಸಾರಿ ಹೋಗಿ ವಿಡಿಯೋ ಚೆಕ್ ಮಾಡಿ ಬರ್ರಿ, ನಾವು ಏನು ಓವರಾಗಿ ಮಾಡಿರ್ತೀವಿ ಅಂತ ಅನ್ನೋದು ವೀಡಿಯೋದೊಳಗೆ ಇರ್ತಾವೆ, ಎಲ್ಲ ವೀಡಿಯೋಗಳದಾಗ ಇರ್ತಾವೆ. ನೀವೇ ಹೇಳಿ ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಅದು ನಾನು ಯಾವತ್ತಾದರೂ ಓವರಾಗಿ ಮಾಡಿದ್ದೀನ? ಓವರ್ ಅನಿಸುತ್ತಾ ನಿಮಗೆ? ನೋಡಿ, ನಾವು ನಮ್ಮತನ ಬಿಟ್ಟು ಕೊಡೋದಿಲ್ಲ ಯಾವತ್ತಿದ್ರು. ಒಂದು ರೈತ ಕುಟುಂಬದಲ್ಲಿ ರೈತ ಮಹಿಳೆಯಾಗಿ ನಾನಿದ್ದೀನಿ. ಅಕ್ಕ, ತಮ್ಮ, ಅಣ್ಣ, ತಂಗಿ, ದೊಡ್ಡಪ್ಪ, ದೊಡ್ಡಮ್ಮ ಎಲ್ಲರ ಜೊತೆ ಬೆಳೆದವಳು. ಗಂಡ ಮನೆಗೆ ಬಂದ ಬಳಿಕ ನೆಗೆಣಿ, ಬಾವ, ಮೈದ್ನ ಎಲ್ಲರ ಜೊತೆ, ಅತ್ತಿ, ಮಾವ, ನಾದಿನಿ ಎಲ್ಲರ ಜೊತೆನೂ ಇರೋರು ನಾವು. ಈ ಥರ ನೀವು ಹೇಳ್ದಂಗೆ ನಾವಿದ್ರೆ ಎಲ್ಲಿರ್ತಿದ್ವಿ? ಇವರೆಲ್ಲರ ಮಧ್ಯೆ ನಾವು ಬದುಕೋಕ್ಕಾಗ್ತಿತ್ತಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಆಮೇಲೆ ಹೋಗಿ ವಿಡಿಯೋ ನೋಡ್ಕೊಂಬರ್ರಿ. ಯಾವುದೇ ಒಂದು ವಿಡಿಯೋ ಆದ್ರೂ ಓವರ್ ಇತ್ತಂದ್ರೆ ಹೇಳಿ ನನಗೆ. ಎಷ್ಟು ಅಚ್ಚುಕಟ್ಟದವು ನನ್ನ ವಿಡಿಯೋದೊಳಗೆ, ಎಷ್ಟು ಅಚ್ಚುಕಟ್ಟು. ನಾ ಅತಿಯಾಗಿ ಮಾತಾಡೋದಕ್ಕೂ ಹೋಗಲ್ಲ ವಿಡಿಯೋದೊಳಗೆ, ಹೇಳಿ. ಓಕೆ ಓಕೆ ಸ್ನೇಹಿತರೆ, ಅವರಿಗೊಂದು ಉತ್ತರ ಕೊಡಬೇಕಾಗಿತ್ತು, ಕೊಟ್ಟೆ. ಈ ವಿಡಿಯೋದಿಂದ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ. ಕೆಟ್ಟದಾಗಿ ಕಮೆಂಟ್ ಮಾಡೋರಿಗೆ ಏನು ಮಾಡಬೇಕಪ್ಪ ಅನ್ನೋದನ್ನು ಇದು ಆಗ್ತಿಲ್ಲ. ನಿನ್ನೆ ಸ್ವಲ್ಪ ಬೇಜಾರು ಅನ್ನಿಸ್ತು, ಒಂದು ಕಮೆಂಟಿನಿಂದ ಬೇಜಾರು ಅನ್ನಿಸ್ತು. ಎಲ್ಲರೂ ಒಳ್ಳೆಯದಾಗೆ ಕಮೆಂಟ್ ಹಾಕಿದ್ದೀರಾ, ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದೀರಾ, ಎಲ್ಲರೂ ಸಪೋರ್ಟ್ ಕೊಟ್ಟಿದ್ದೀರಾ. ಓಕೆ, ಹೀಗೆ ಬೆಳೆಯೋಣ ಎಲ್ಲರೂ, ಹೀಗೆ ಮುಂದುವರಿಯೋಣ, ಒಗ್ಗಟ್ಟಲ್ಲಿರೋಣ ಅಂತ ಹೇಳ್ತೀನಿ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರಿಸ್ತೀನಿ ನಾನು. ಎಲ್ಲರೂ ಒಂದಾಗಿ ನಿಂತರೆ ಒಗ್ಗಟ್ಟು ನಮ್ಮ ಜನ, ನಮ್ಮತನ ಯಾವತ್ತೂ ಬಿಟ್ಕೊಡೋದು ಬೇಡ. ನಾವು ಎಲ್ಲರೂ ಒಟ್ಟಾಗಿ ನಿಂತರೆ ಹೋರಾಡೋಕೆ ಸಿದ್ಧ ಅನ್ನೋದನ್ನು ನಾವು ತೋರಿಸ್ಕೊಡೋಣ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನಿಮ್ಮ ಅನಿಸಿಕೆ ವಿಡಿಯೋದ ಮೂಲಕ ತಿಳಿಸಿ. ಆದ್ರೆ ದಯವಿಟ್ಟು ಹೇಳ್ತೀನಿ, ನಿಮ್ಮ ಮನೆ ಹೆಣ್ಮಕ್ಳ ಥರನೇ ಇನ್ನೊಬ್ಬರ ಮನೆ ಹೆಣ್ಮಕ್ಳು ಕೂಡ ಇರೋದು. ಇನ್ನೊಬ್ಬರ ಮನೆ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರಲ್ಲ, ಮೊದಲು ನಿಮ್ಮ ಮನೆ ಹೆಣ್ಮಕ್ಳನ್ನ ಅದರ ಅನ್ನೋದನ್ನು ಯೋಚನೆ ಮಾಡಿಬಿಟ್ಟು, ಒಂದಲ್ದ 100 ಸರಿ ಯೋಚನೆ ಮಾಡಿಬಿಟ್ಟು ಕಮೆಂಟ್ ಹಾಕಿ ಅಲ್ಲಿ. ನಾವೇನು ಹೆದರಲ್ಲ, ನಾವೇನು ಕುಗ್ಗಲ್ಲ ನಿಮ್ಮ ಕಮೆಂಟಿನಿಂದ. ಇದು ಈ ಥರದ ಕಮೆಂಟ್ ಇನ್ನೊಬ್ರಿಗೆ ಬಂದರೆ ಹೆಂಗಾಗತ್ತೆ? ನಿಮ್ಮ ಮನೆಯೊಳಗೆ ಅದೇ ಥರ ಕಮೆಂಟ್ ಯಾರಾದರೂ ಹೇಳಿದ್ರೆ, ಯಾರಾದರೂ ಹೋಗೋರು ಬರೋರು ಬಂದು ನಿಮ್ಮ ಹೆಣ್ಮಕ್ಳಿಗೆ ಆ ಥರ ಹೇಳಿದರೆ ಹೆಂಗಿರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊರಿ ನೀವು. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye.